ಹಾಯ್, ಹಲೋ, ನಮಸ್ತೆ. Welcome to Atte Sose cooking vlogs. ಇವತ್ತು ನಾನು raveunde ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಬ್ಬರು ಹೇಳ್ತಾರೆ ಮಾಡಿದ್ರೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ, ಅದ್ರ ನಾಳೆಗೆ ಫುಲ್ ಸ್ವಲ್ಪನೂ ಚೆನ್ನಾಗಿರಲ್ಲ ಅಂತ. ತುಂಬ ಸಾಫ್ಟಾಗಿ ಬರುತ್ತೆ, ಹೇಗೆ ಅಂತ ನೋಡೋಣ. ಈಗ raveunde ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್, ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಳ್ಳಿ, ಒಂದು 2-3 ಟೇಬಲ್ ಸ್ಪೂನ್ ತೊಗೊಳ್ಳಿ, ನಿಮಗೆ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ಮತ್ತು ಒಂದು ಸ್ವಲ್ಪ ಬಾದಾಮಿ ಮತ್ತು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಜಾಸ್ತಿ ತೊಗೋಬೋದು. ಮತ್ತು ನಾನಿಲ್ಲಿ 2 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ, ಅಂದರೆ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. 2 ಕಪ್ ರವೆ ತೊಗೊಂಡ್ರೆ ಅದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆ ತೊಗೊಳ್ಳಿ ಸಾಕು. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡಿದ್ದೀನಿ ತುರಿದ್ಬಿಟ್ಟು. ನೀವು ತುರಿದ್ಬಿಟ್ಟಾರು ತೊಗೊಳ್ಳಿ ಅಥವಾ ಆಡ್ಸಾರಿ ನೀವು ಪುಡಿ ಮಾಡ್ಕೊಳ್ಬೋದು. ನಾನು ಎರಡು ಬೌಲಷ್ಟು ರವೆ ತೊಗೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ, ಆ ಬೌಲಲ್ಲಿ 2 ಬೌಲ್ ತೊಗೊಂಡಿದ್ದೀನಿ. ನೀವೇನಾದರೂ ಬೌಲ್ ಇಲ್ಲ ಲೋಟದ ಅಳತೆಯಲ್ಲಿ ಏನಾದ್ರು ತೊಗೋತೀನಿ ಅಂತ ಹೇಳಿದ್ರೆ ನೀವು 2 ಲೋಟ ತೊಗೊಳ್ಳಿ ಸಾಕು. ನಮಗೆ ಇದು ಅಳತೆಗೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ನೀವು ಲೋಟದಲ್ಲಿ ಬೇಕಾದ್ರೂ ಅಳತೆ ತೊಗೊಳ್ಬಹುದು. ಈಗ raveunde ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನೀವು ಯಾವ ಥರ ಪಾತ್ರೆನಾದ್ರು ಇಟ್ಕೊಳ್ಳಿ. ನಾನು ನಿಮ್ಮ ನಾನ್ ಸ್ಟಿಕ್ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಪಾತ್ರೆ ಆಗುತ್ತೆ ನೀವು ಅದನ್ನು ತೊಗೊಳ್ಳಿ raveunde ಮಾಡೋದಕ್ಕೆ. ಯಾಕಂದರೆ ರವೆ ಸೀದೋಗ್ಬಾರ್ದು ಅಂಥ ಪಾತ್ರೆ ತೊಗೊಂಡು ಇಟ್ಕೊಳ್ಳಿ. ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸೌಟಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ರವೆ ಉಂಡೆಗೆ ತುಪ್ಪ ಜಾಸ್ತಿ ಇದ್ದಷ್ಟು ತುಂಬ ರುಚಿ ಕೊಡುತ್ತೆ, ಮತ್ತು ತುಪ್ಪದ್ರಲ್ಲೇ ತುಂಬ ಸಾಫ್ಟ್ ಬರುತ್ತೆ. ಅದಕ್ಕೋಸ್ಕರ ಒಂದು ಸೌಟಷ್ಟು, ಚಿಕ್ಕ ಸೌಟಲ್ಲೇ ಒಂದು ಸೌಟಷ್ಟು ತುಪ್ಪ ಹಾಕೊಂಡಿದ್ದೀನಿ. ಇವಾಗ ನಾವು ಡ್ರೈ ಫ್ರೂಟ್ಸ್ ಇಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹುರ್ಕೊಳ್ಳೋಕ್ಕೋಸ್ಕರ ಒಂದು ಸೌಟಷ್ಟು ತುಪ್ಪ ತೊಗೊಂಡಿದ್ದೀನಿ. ಮತ್ತು ತುಪ್ಪ ಬಿಸಿ ಆಗ್ತಾ ಅಂತ ನೋಡ್ಕೊಳ್ಳಿ. ಬಿಸಿ ಆಗೋಕ್ಕೂ ಮುಂಚೆ ಹಾಕೋಕೆ ಹೋಗ್ಬೇಡಿ, ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಆಗ್ತಾ ಇದೆ ಅಂದಾಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಕೆಂಪಗಾಗೋ ತನಕ ಫ್ರೈ ಮಾಡಿ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅಲ್ಲಿ ಗೋಡಂಬಿ ಮತ್ತು ಬಾದಾಮಿ ಫಸ್ಟ್ ಹಾಕೊಳ್ಳಿ. ದ್ರಾಕ್ಷಿ ಮುಂಚೆನೇ ಹಾಕೋಕೆ ಹೋಗ್ಬೇಡಿ. ಗೋಡಂಬಿ ಬಾದಾಮಿ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಬೇಕಾದ್ರೆ ಏನಾದ್ರು ಡ್ರೈ ಫ್ರೂಟ್ಸ್ ಬೇಕು ಅಂತಂದರೆ ನೀವು ಪಿಸ್ತಾ ಈ ಥರ ಎಲ್ಲ ಹಾಕೊಂಡು ಮಾಡ್ಕೋಬೋದು. ನಿಮಗೆ ಇನ್ನೂ ಜಾಸ್ತಿ ಡ್ರೈ ಫ್ರೂಟ್ಸ್ ಬೇಕು ಅಂದರೂ ಹಾಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. raveunde ತಿನ್ನಬೇಕಾದ್ರೆ ಮಧ್ಯ ಮಧ್ಯೆ ಸಿಗ್ತಾ ಇರಬೇಕಾದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಸಣ್ಣದಾಗಿ ಪೀಸ್ ಪೀಸಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ, ನೀವು ಹಾಗೆ ಹಾಕೊಳ್ಳಿ. ಗೋಡಂಬಿ ದ್ರಾಕ್ಷಿನ ಕೆಂಪು ಆಗೋ ತನಕ ಹುರ್ಕೊಂಡಾದ್ಮೇಲೆ ದ್ರಾಕ್ಷಿ ಹಾಕೊಳ್ಳಿ. ಈಗ ದ್ರಾಕ್ಷಿ ಹಾಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದನ್ನು ಸ್ವಲ್ಪ ಎಲ್ಲ ದಪ್ಪ, ದ್ರಾಕ್ಷಿ ಎಲ್ಲ ದಪ್ಪ ಆಗಬೇಕಲ್ವ, ಅಲ್ಲಿ ತನಕ ತುಪ್ಪದ್ರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ಫ್ರೈ ಎಲ್ಲ ಆದಮೇಲೆ ಅದನ್ನು ಬೇರೆ ಪಕ್ಕದೊಂದು ಬೌಲ್ಗೆ ತೆಗೆದು ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಅದೇ ಪಾತ್ರೆಗೆ ಒಂದು ಸ್ವಲ್ಪ ತುಪ್ಪ ಇರುತ್ತಲ್ವ, ಅದಕ್ಕೇ 2 ಬೌಲಷ್ಟು ರವೆ ತಗೊಳ್ಳಿ. ಇಲ್ಲಿ ನಾನು ಉಪ್ಪಿಟ್ಟು ರವೆ ತಗೋತಾ ಇದ್ದೀನಿ. ಒಬ್ಬೊಬ್ರು ಚಿರೋಟಿ ರವೆಲ್ಲೂ ಮಾಡ್ಕೋತಾರೆ. ಅದು ಉಪ್ಪಿಟ್ಟು ರವೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೆಡೋದಿಲ್ಲ ಮತ್ತು ಸಾಫ್ಟ್ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. 2 ಬೌಲಷ್ಟು ಉಪ್ಪಿಟ್ಟು ರವೆ.
ಮತ್ತು ತುಪ್ಪದ ಜೊತೆ ರವೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪನೂ ಫ್ರೈ ಮಾಡ್ದಂತೆ ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡ್ಬಿಟ್ಟು ಬಿಟ್ಬಿಟ್ರೆ raveunde ಚೆನ್ನಾಗಿ ಬರೋದಿಲ್ಲ, ಎಲ್ಲ ಉದುರೋಗ್ಬಿಡುತ್ತೆ, ರವೆ ಎಲ್ಲ ಉಡುಡಿಯಾಗಿ ಉದುರೋಗ್ಬಿಡ್ತದೆ. ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ನೀವು ತುಪ್ಪದಲ್ಲಿ ರವೆನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಕಲರ್ ಚೇಂಜ್ ಆಗೋ ತನಕ ನೀವು ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು ರವೆನ. ನಾವು ಯಾವಾಗ ರವೆನ ಚೆನ್ನಾಗಿ ಹುರಿದಿರಲ್ಲ ಆವಾಗಲೇ raveunde ಒಂದು ಸ್ವಲ್ಪನೂ ಚೆನ್ನಾಗಿ ಬರೋದಿಲ್ಲ. ಅದರಿಂದ ರವೆನ ಚೆನ್ನಾಗಿ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ರವೆ ಬೇಗ ಸೀದೋಗ್ಬಿಡುತ್ತೆ. ಅದರಿಂದ ಲೋ ಫ್ಲೇಮಲ್ಲೇ ಇಟ್ಟು ಉಪ್ಪಿಟ್ಟು ರವೆ ಆಯಿತು. ಉಪ್ಪಿಟ್ಟು ರವೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು, ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ರವೆ ಎಲ್ಲ ಈ ಥರ ಹುರ್ಕೊಂಡಾದ್ಮೇಲೆ ತುರಿದಿಟ್ಕೊಂಡಿರ್ತೀವಲ್ವ ಕೊಬ್ಬರಿ, ಅದನ್ನು ಹಾಕ್ಕೊಂಡು ರವೆ ಜೊತೆನೇ ಅದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಜೊತೆ ಕೊಬ್ಬರಿ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಬೇಕು, ಫ್ರೈ ಆಗಬೇಕು ಚೆನ್ನಾಗಿ. ನಾವು ತಿಂತಾ ಇರಬೇಕಾದ್ರೆ ನಮ್ಗೆ ಕೊಬ್ಬರಿ ಇಷ್ಟ ಆಗಿಲ್ಲ ಅಂದರೆ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಕೊಬ್ಬರಿ ಮತ್ತು ರವೆ ಜೊತೆ ಎರಡನ್ನೂ ಬೆರ್ತೋಗ್ಬೇಕು. ತುಪ್ಪದ ಜೊತೆ ಮೂರನ್ನೂ ಚೆನ್ನಾಗಿ ಹುರ್ಕೋಬೇಕು ನೀವು. ಇದೆಲ್ಲ ಹುರ್ಕೊಂಡಾದ್ಮೇಲೆ ಒಂದು ಸ್ಪೂನ್ ಇಲ್ಲ 1.5 ಸ್ಪೂನಷ್ಟು ಏಲಕ್ಕಿ ಕಾಯಿ ಪುಡಿ ಹಾಕ್ಕೊಳ್ಳಿ. ಅದು ಫ್ಲೇವರ್ಗೆ ಚೆನ್ನಾಗಿರುತ್ತೆ. ನೀವು ಇವಾಗಲೇ ಅಷ್ಟೇ ಕೊಬ್ಬರಿ ಮತ್ತು ರವೆ ಎಲ್ಲ ಹಾಕಿ ಹುರ್ಕೋತಾ ಇರ್ಬೇಕಾದ್ರೆ ಏಲಕ್ಕಿ ಪುಡಿ ಹಾಕ್ಬಿಟ್ಟು ನೀವು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದನ್ನು ಹುರ್ಕೊಂಡಾಗ ಅದ್ರದ್ದು ಘಮ ಚೆನ್ನಾಗಿ ಕೊಡುತ್ತೆ. ಈಗಲೇ ಹಾಕೋಬಿಟ್ರೆ ಅದಕ್ಕೋಸ್ಕರ ಫ್ಲೇವರ್ಗೆ ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ರವೆ, ಕೊಬ್ಬರಿ, ಏಲಕ್ಕಿ ಕಾಯಿ ಪುಡಿನ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾವು ಫ್ರೈ ಮಾಡಿಟ್ಕೊಂಡಿರ್ತೀವಲ್ವ ಡ್ರೈ ಫ್ರೂಟ್ಸ್, ಅದನ್ನು ಹಾಕೊಂಡ್ಬಿಟ್ಟು ಇವಾಗಲೇ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ರವೆ ಜೊತೆನೇ ಮಿಕ್ಸ್ ಆಗಬೇಕು. ರವೆ ಮತ್ತು ಕೊಬ್ಬರಿ ಜೊತೆನೇ ಮಿಕ್ಸ್ ಆಗಬೇಕು. ರವೆ ಎಷ್ಟು ಚೆನ್ನಾಗಿ ಹುರ್ಕೋತೀರ ನೀವು ರವೆ ಕೊಬ್ಬರಿನ, ಅಷ್ಟು ಚೆನ್ನಾಗಿ ನಿಮಗೆ raveunde ಬರುತ್ತೆ. ನೀವು ತುಂಬ ಚೆನ್ನಾಗಿ ಹುರ್ಕೊಳ್ಳಿ. ರವೆ ಜೊತೆ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆಗಬೇಕು. ಅದನ್ನು ಅಷ್ಟೇ ಡ್ರೈ ಫ್ರೂಟ್ಸ್ ಹಾಕಾದ್ಮೇಲೆ ಒಂದು 5 ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ 1 ಕಪ್ಪಷ್ಟು ಸಕ್ಕರೆ ತೊಗೋತಾ ಇದ್ದೀನಿ. ನಾನು 2 ಕಪ್ಪಷ್ಟು ರವೆಗೆ 1 ಕಪ್ಪಷ್ಟು ಸಕ್ಕರೆ ತೊಗೋತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಸ್ವೀಟ್ ತಿಂತೀವಿ ನಾವು ಜಾಸ್ತಿ, ಇನ್ನೊಂದು ಸ್ವಲ್ಪ ಸ್ವೀಟ್ ಇದ್ದರೆ ಇಷ್ಟ ಅಂದರೆ ನೀವು ಬೇಕಾದ್ರೆ 1.25 ಕಪ್ ಹಾಕೊಳ್ಳಿ, ಅದಕ್ಕಿಂತ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ. ತುಂಬ ಸ್ವೀಟ್ ಆಗಿಬಿಟ್ರೆ ತಿನ್ನೋಕೆ ಚೆನ್ನಾಗಿರೋದಿಲ್ಲ. ಅದರಿಂದ 1.25 ಕಪ್ ಬೇಕಾದ್ರೆ ಸಕ್ಕರೆ ಹಾಕೋಬೋದು ನೀವು. 1 ಕಪ್ಪೇ ಸಾಕು, ಇದರಲ್ಲಿ ತುಂಬ ಜಾಸ್ತಿ ಅದೇನೇ ಜಾಸ್ತಿ ಆಗುತ್ತೆ. ತುಂಬ ಸ್ವೀಟ್ ಆದರೂ ಕೂಡ ತಿನ್ನೋಕ್ಕಾಗೋದಿಲ್ಲ ರವೆ ಉಂಡೆನ. ಇವಾಗ ರವೆ ಮತ್ತು ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ ಎಲ್ಲದ್ರ ಜೊತೆ ರವೆ ಸಕ್ಕರೆ ಕೂಡ ಮಿಕ್ಸ್ ಆಗಬೇಕು ಚೆನ್ನಾಗಿ. ಅದೇನು ಫುಲ್ಲು ತೆಳ್ಳಗೆ ಆಗ್ಬಿಡೋದಿಲ್ಲ. ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ರವೆ ಜೊತೆ. ಡ್ರೈ ಫ್ರೂಟ್ಸ್ ಜೊತೆಗೆ ಒಂದು 5 ಮಿನಿಟ್ಸ್ ಹುರ್ಕೊಂಡಾದಮೇಲೆ ಕಾಸಿಟ್ಕೊಂಡಿರೋಂಥ ಹಾಲು ತೊಗೋತಾ ಇದ್ದೀನಿ. 1 ಕಪ್ ಅಷ್ಟು ಹಾಲು, 1ರಿಂದ 1.5 ಕಪ್ ಅಷ್ಟು ಹಾಲು ಬೇಕಾಗುತ್ತೆ. ಯಾಕಂದರೆ ನಾವು ರವೆ ಉಂಡೆನ ತೊಗೊಂಡಾಗ ಕೈಗೆ ಎತ್ಕೊಂಡಾಗ ಅದು ಉಂಡೆ ಕಟ್ಟಂಗೆ ಆಗಬೇಕು. ಅಲ್ಲಿ ತನಕ ನೀವು ಅದು ಅಲ್ಲಿ ತನಕ ಸ್ವಲ್ಪ ಹಾಲು ಹಾಕೊಳ್ಳಿ ಅಷ್ಟೇ, ತುಂಬ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. 1 ಕಪ್ ಅಷ್ಟು ತೊಗೊಂಡಿದ್ದೀನಿ ಇಲ್ಲಿ. ಏನಿದು ಹೀಗೆ ಉಡಿ ಉಡಿಯಾಗಿದೆ ಅಂತ ನೀವು ಜಾಸ್ತಿ ಹಾಲು ಹಾಕೊಂಡ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಇದು ನೋಡ್ಕೊಂಡು ನೋಡ್ಕೊಂಡು ಹಾಲು ಹಾಕೋಬೇಕು ಅಷ್ಟೇ. ಈಗ 1 ಕಪ್ ಹಾಕೊಂಡಿದ್ದೆ, ಸಾಕಾಗಲಿಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದು 1.5 ಕಪ್ ಅಷ್ಟು ಹಾಲು ಬೇಕಾಗುತ್ತೆ. 1.5 ಕಪ್ ಅಷ್ಟು ಹಾಲು ಹಾಕೊಳ್ಳಿ ಸಾಕು.
ಯಾಕಂದರೆ ನಾವು ರವೆ ಎತ್ಕೊಂಡಾಗ ಉಂಡೆ ಕಟ್ಟೋಕ್ಕಾಗಬೇಕಲ್ವ, ಅಷ್ಟು ಹಾಕೊಂಡ್ರೆ ಸಾಕು. ತುಂಬ ಜಾಸ್ತಿ ಹಾಕೋಬಿಟ್ರೆ ತೆಳ್ಳಗಾಗ್ಬಿಟ್ರೆ ಚೆನ್ನಾಗಿರೋದಿಲ್ಲ raveunde ತಿನ್ನೋಕ್ಕೆ, ಮತ್ತು ಅದು ಉಂಡೆ ಕಟ್ಟೋಕ್ಕೂ ಆಗೋದಿಲ್ಲ. ಹಾಗೆ ಮಾಡ್ಕೋಬೇಡಿ. 1.5 ಕಪ್ಪಷ್ಟು ಹಾಲು ಹಾಕ್ಕೊಂಡು ಉಂಡೆ ಕಟ್ಟೋಕೆ ಅಷ್ಟು ಆಗಬೇಕು ಅಷ್ಟು ಹಾಕ್ಕೊಂಡು ಅದನ್ನು ಅಷ್ಟೇ ಹಾಲು ಮತ್ತು ಸಕ್ಕರೆ ರವೆ ಜೊತೆ ಎಲ್ಲ ಹಾಲೆಲ್ಲ ಬೆರ್ತೋಗ್ಬೇಕು. ಅಲ್ಲಿ ತನಕ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ನೋಡಿ, ಇಷ್ಟು ಗಟ್ಟಿಗೆ ಹಾಕಬೇಕು. ನಾನು ಕೈಯಿಂದ ಎತ್ಕೊಂಡ್ರೆ ಅದು ಉಂಡೆ ಕಟ್ಟೋಕ್ಕಾಗಬೇಕು. ಅಲ್ಲೇ ಒಲೆ ಮೇಲೇ ಎತ್ಕೊಂಡಾಗ ಉಂಡೆ ಕಟ್ಟೋಕ್ಕಾಗಬೇಕು. ನೋಡಿ, ನಾನು ಕೈ ಎತ್ಕೊಂಡಾಗ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋಕ್ಕಾಗ್ತಾಯಿದೆ. ಈ ಥರ ಉಂಡೆ ಕಟ್ಟಾಗೆ ಎತ್ಕೊಂಡಾದ್ಮೇಲೆ raveunde ಆಗಿದೆ ಅಂತ ಅರ್ಥ. ಅದನ್ನು ಇನ್ನೂ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಬಿಟ್ಟು ಎತ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ಉಂಡೆ ಕಟ್ಕೊಬಿಡಿ. ಬಿಸಿ ಇದ್ದಾಗಲೇ ಕಟ್ಕೋಬೇಕು. ನಾನಿಲ್ಲಿ ತುಪ್ಪ ಹಚ್ಕೊಂಡು ಹಚ್ಕೊಂಡು ಉಂಡೆ ಕಟ್ಕೋತಾ ಇದ್ದೆ. ನಿಮಗೆ ಕೈಗೆ ಏನಾದ್ರು ಬಿಸಿ ಅಂತ ಅನ್ಸಿದ್ರೆ ನೀವು ಸ್ವಲ್ಪ ಹಾಲು ಹಾಕೊಂಡು ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಕೊಳ್ಳಿ. ನಾನು ತುಪ್ಪ ಹಾಕ್ಕೊಂಡು ಉಂಡೆ ಕಟ್ಕೋತಾ ಇದ್ದೆ. ನಾನು ಮತ್ತು ಅತ್ತೆ ಇಬ್ಬರು ಸೇರಿ ಉಂಡೆ ಕಟ್ಕೊಬಿಡ್ತಾ ಇದ್ವಿ. ಯಾಕಂದರೆ ಬಿಸಿ ಇದ್ದಾಗಲೇ ಉಂಡೆ ಕಟ್ಟಬೇಕು. ಸ್ವಲ್ಪ ಆರೋಗ್ಬಿಟ್ರು ಗಟ್ಟಿಯಾಗಿಬಿಡುತ್ತೆ, ಇದು ರವೆ ಅಲ್ವಾ, ಬೇಗ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಇಬ್ಬರೂ ಸೇರಿಕೊಂಡು ಉಂಡೆ ಕಟ್ಕೊಬಿಡ್ತಾ ಇದ್ವಿ, ಬೇಗ ಬೇಗ ಆಗ್ತಿತ್ತು. ನೀವು ಇನ್ನೇನಾದ್ರು ಜಾಸ್ತಿ ಮಾಡ್ಕೋತೀನಿ ಅಂತಂದರೆ ನಾನು ತೋರಿಸಿರೋ ಇಂಗ್ರೀಡಿಯೆಂಟ್ಸ್ನ ಡಬಲ್ ಹಾಕೊಳ್ಳಿ. ನಾನು ಎಷ್ಟು ತೋರಿಸಿದ್ದೀನಿ ಅಷ್ಟರಲ್ಲೇ ಮಾಡ್ಕೊಳ್ಳಿ ಸಾಕು, ಚೆನ್ನಾಗಿ ಬರುತ್ತೆ. ಮತ್ತು ನಾನು ತೋರಿಸಿರೋ ಇಂಗ್ರೀಡಿಯೆಂಟ್ಸಲ್ಲಿ 25ದಷ್ಟು raveunde ಆಯಿತು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಕಟ್ಕೊಳ್ಳಿ. ನಿಮ್ಗೆ ದಪ್ಪ ಬೇಕಾದ್ರೆ ದಪ್ಪ ಕಟ್ಕೊಳ್ಳಿ, ಸಣ್ಣ ಬೇಕಾದ್ರೆ ಸಣ್ಣ ಕಟ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching.